Sanchar Times Kannada news Tumakuru ವರದಿ. ತುಮಕೂರಿನಲ್ಲಿ ನಾಯಿಗಳ ಕಾಟಕ್ಕೆ ಬೇಸತ್ತ ಸಾರ್ವಜನಿಕರು. ತುಮಕೂರು ನಗರ ರಾಜೀವ್ ಗಾಂಧಿ ನಗರದಲ್ಲಿ ಹೆಚ್ಚಾಗಿ ಹಸಿದ ಹೆಬ್ಬುಲಿಗಳಂತೆ ಆಗಿರುವ ಬೀದಿ ನಾಯಿಗಳು. ಸ್ಕೂಲಿಗೆ ಹೋಗುವಂತಿಲ್ಲ ಮತ್ತು ಹಿರಿಯ ನಾಗರಿಕರುಗಳು ನಮಾಜಿಗೆ ಹೋಗುವಂತಿಲ್ಲ. ತರಕಾರಿ ಕೊಳ್ಳಲು ಮಹಿಳೆಯರು ಹೋಗುವಂತಿಲ್ಲ. ಹಸಿದ ಹೆಬ್ಬುಲಿಯಂತೆ ಬೀದಿ ನಾಯಿಗಳು ಮಕ್ಕಳ ಮೇಲೆ ಮತ್ತು ಹಿರಿಯ ನಾಗರಿಕರ ಮೇಲೆ ಎರಗುತ್ತಿದೆ. ಆದ ಕಾರಣ ಮಹಾನಗರ ಪಾಲಿಕೆಯವರಾಗಲಿ, ಆರೋಗ್ಯ ಇಲಾಖೆಯವರಾಗಲಿ, ಪ್ರಾಣಿ ದಯಾ ಸಂಘದವರೇ ಆಗಲಿ ಇದರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸುತ್ತಿಲ್ಲ. ನಗರದ ಕಾರ್ಪೊರೇಷನ್ ಅವರು ಆಗಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಅಲ್ಲಲ್ಲಿ ಕಸ ರಾಶಿ ಹೆಚ್ಚುತ್ತಿದ್ದು ಹಾಗೂ ಅಲ್ಲಲ್ಲಿ ಇರುವ ಖಾಲಿ ಸೈಟಿನೊಳಗೆ ಕಸವನ್ನು ಸುರಿಯುತ್ತಿದ್ದು, ಇದರ ಬಗ್ಗೆ ಯಾವುದೇ ನಗರ ಪಾಲಿಕೆಯವರಾಗಲಿ ಗಮನ ಹರಿಸುತ್ತಿಲ್ಲ. ಆದ ಕಾರಣ ಇಲ್ಲಿ ನಾಯಿಗಳು ಹೆಚ್ಚಾಗಿ ಹಸಿದ ಹೆಬ್ಬುಲಿಗಳಂತೆ ಜನರ ಮೇಲೆ ಹಾಗೂ ಮಕ್ಕಳ ಮೇಲೆ, ವಯಸ್ಸಾದ ವೃದ್ಧರ ಮೇಲೆ ಎರಗುತ್ತಿದ್ದು, ಇದುವರೆಗೂ ಯಾವುದೇ ರೀತಿಯ ನಗರ ಸಭೆಯವರಾಗಲಿ, ಆರೋಗ್ಯ ಇಲಾಖೆಯವರಾಗಲಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿರುವುದಿಲ್ಲ. ಅಲ್ಲಲ್ಲಿ ಖಾಲಿ ನಿವೇಶನಗಳು, ಸೈಟುಗಳು ಇದ್ದು ಗಿಡಗಂಟೆಗಳು ಬೆಳೆದಿದ್ದು ನಾಯಿಗಳ ವಾಸಸ್ಥಾನವಾಗಿದೆ. ಹಾಗೂ ಕಸದ ರಾಶಿಗಳ ಮೇಲೆ ಕುಳಿತು ನಾಯಿಗಳು ಅಲ್ಲಿರುವ ಆಹಾರವನ್ನು ತಿಂದು ಹೋಗಿ ಬರುವ ಜನರ ಮೇಲೆ ಹಸಿದ ಹೆಬ್ಬುಲಿಯಂತೆ ಎರಗುತ್ತಿದೆ. ಈ ಕೂಡಲೇ ಮಹಾನಗರ ಪಾಲಿಕೆ ಅವರು ಇದರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕೆಂದು ಅಲ್ಲಿರುವ ಜನರು ನಮ್ಮ ಚಾನೆಲ್ ವತಿಯಿಂದ ಕೋರಿಕೊಂಡಿದ್ದಾರೆ. ಇದುವರೆಗೂ 10 ಸಾರ್ವಜನಿಕರಿಗೆ, ಮಹಿಳೆಯರು, ಮಕ್ಕಳಿಗೆ ಕಚ್ಚಿರುವ ಸಂಗತಿಯೂ ಅಲ್ಲಿರುವ ಜನರು ಹಂಚಿಕೊಂಡಿದ್ದಾರೆ.
ರಾಜೀವ್ ಗಾಂಧಿ ನಗರದಲ್ಲಿ ಭಾಳ ನಾಯಿ ಕಾಟ. ಈಗ ನಮ್ಮ ಮಗುಗೆ ಆಗಲೇ ಒಂದು 15 ದಿವಸದ ಮುಂಚೆ ಕಚ್ಚಿದೆ. ಕಚ್ಚು ಫೋಟೋ ಎಲ್ಲ ಇದೆ, ವೀಡಿಯೋಸ್ ಎಲ್ಲ ಇದೆ, ಎಲ್ಲ ಇದು IGA TVನವರು ಹಾಕಿದ್ರು, ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ, ಎಲ್ಲ ಗೊತ್ತಿದೆ. ಆಮೇಲೆ ಪಾಲಿಕೆನವರು ಬಂದಿದ್ದರು, ಅವ್ರಿಗೆ ಹೇಳಿದ್ವಿ, ಏನು ಮಾಡೋಕ್ಕಾಗಲ್ಲ, ನಾಯಿ ಗಿಡಿಸ್ತೀವಿ ಅಂತ ಇದ್ದಾರೆ. ನಾಯಿ ಗಿಡಿಸೋದು ಇರಲಿ ಸರ್, ಅದು ನಾಯಿಗಳು ಎಲ್ಲ ಯಾರೂ ಬರಲಿಲ್ಲ ಮತ್ತು ಯಾರೂ ಬರ್ತಾನೂ ಇಲ್ಲ ಇದುವರೆಗೂ.
ಯಾರು ಬರಲೇ ಇಲ್ಲ.
ಏನಂದರೆ ನಮಗೇನು ಬೇಡ ಸರ್, ನಮಗೇನು ಇಲ್ಲ, ನಾಯಿಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಇದು ಮಾಡಿ ಅಂತ ಹೇಳ್ತಾ ಇರೋದು.
ನಿಯಂತ್ರಣ ಮಾಡಿ.
ನಿನ್ನೆ ನಿಯಂತ್ರಣ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ನಾವು ನೀವು ಅದಕ್ಕೆ ಏನು ಮಾಡ್ತೀರೋ ಅದು ನಮ್ಗೆ ಗೊತ್ತಿಲ್ಲ ಸರ್ ಅದು. ಮತ್ತೆ ಇಲ್ಲಿ ನಿನ್ನೆ ಮೊನ್ನೆ ಒಬ್ಬರು ಕಚ್ಚಿದೆ. ಇದುವರೆಗೂ ಒಂದು 15 ದಿವಸದಲ್ಲಿ ಒಂದು 10 ಜನಕ್ಕೆ ಕಚ್ಚಿದೆ.
ಕಚ್ಚೈತೆ.
ಎಲ್ಲರ ಹತ್ರ ದಾಖಲೆ ಇದೆ ಸರ್, ಎಲ್ಲರ ಹತ್ರ ದಾಖಲೆ ಇದೆ, ಎಲ್ಲರ ಹತ್ರ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತೋರಿಸಿರೋದು, ಎಲ್ಲರ ಹತ್ರನೂ ದಾಖಲೆ ಇದೆ.
ಹಾಂ ಹಾಂ
ಇಲ್ಲಿ ಇದೇ ಥರ ಆದರೆ ಒಂದು ಮಗುಗೆ 3 ವರ್ಷದ ಮಗು ಕಚ್ಚಿದೆ, 3 ವರ್ಷದ ಮಗುಗೆ ಇದೇ ಥರ ಆದರೆ ಹೆಂಗೆ ಸರ್ ಮಾಡೋದು?
ಹಾಂ ಹಾಂ ಹಾಂ.
ಅದಕ್ಕೋಸ್ಕರ ನಮಗೇನು ಬೇಡ, ನಮ್ಗೆ ಪರಿಹಾರ ಬೇಕು. ಅದಕ್ಕೆ ಏನು ಸೊಲ್ಯೂಷನ್ ಮಾಡ್ತೀರಾ, ನೀವೇನು ಇಡಿಸ್ತೀರೋ, ಬೇರೆ ಕಡೆ ಶಿಫ್ಟ್ ಮಾಡ್ತೀರೋ, ಅದು ಏನು ಮಾಡ್ತೀರೋ ನಮಗೆ ಗೊತ್ತಿಲ್ಲ ಸರ್. ಅದಕ್ಕೆ ನೀವು ಒಳ್ಳೆ ಒಳ್ಳೆ ಒಂದು ಪರಿಹಾರ ಕೊಡಬೇಕು. ಅದು ಪಾಲಿಕೆನವ್ರಿಗೆ ವಿನಂತಿ ಮಾಡ್ತೀವಿ, ಮತ್ತು ಸರ್ಕಾರಕ್ಕೂ ವಿನಂತಿ ಮಾಡ್ತೀವಿ. ಇದು ಈ ಬೇಜವಾಬ್ದಾರಿ ಕೆಲಸ ಬೇಡ ಸರ್, ಒಳ್ಳೆ ಒಳ್ಳೆ ಕೆಲಸ ಮಾಡಿ. ಈಗ ಈ ರೀತಿ ನಮಗಾಗಿದೆ, ಮತ್ತೊಬ್ರಿಗೆ ಆಗಬಾರ್ದು ಅಂತ ನಮ್ಮದು ಅನಿಸಿಕೆ ಅಷ್ಟೇ ಹೊರತಾಗಿ ಏನು.
ದಯವಿಟ್ಟು ಇದು ಮಾಡಬೇಕು, ಸರ್ಚಿಂಗ್ ಮಾಡಿ ಗಮನ ಹರಿಸ್ಬೇಕು.
ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳ್ತೀಯ. ಹ್ಞೂ.
ಆಮೇಲೆ ಸುಮ್ಮನೆ ಸುಮ್ಮನೆ ನಾವು ಹೊಡೆದ್ರೂ ಜಾಸ್ತಿ ಸುಮ್ಮನೆ ಸುಮ್ಮನೆ ನಾವು ಹೊಡೆದ್ರೂ ಹಿಂದೆ ಬಂದ್ಬಿಡುತ್ತೆ.
ಜೋರಾಗಿ ಮಾತಾಡಿ. ಹ್ಞೂ.
ಅದು ಏನು ಇದಾಗಲ್ಲ, ಆ್ಯಕ್ಷನ್ನೇ ತೊಗೊಳ್ತಾಯಿಲ್ಲ ಮುನ್ಸಿಪಲ್.
ಹಾಂ, ಮುಂದೆ ಬನ್ನಿ ಸರ್, ಹಿಂದಕ್ಕೆ ಯಾಕೆ ಹೋಗ್ತೀರಾ? ಹ್ಞೂ
ಮುನ್ಸಿಪಲ್ ಅವರು ಆ್ಯಕ್ಷನ್ನೇ ತೊಗೊಳ್ತಾ ಇಲ್ಲ.
ಹ್ಞೂ
ಸ್ವಲ್ಪ ಆ್ಯಕ್ಷನ್ ತೊಗೊಂಡು ಏನಾದರೂ ಆದರೂ ಇದು ಮಾಡಿದ್ರೆ ನಮಗೂ ಇದಾಗುತ್ತೆ.
ಹ್ಞೂ
ಯಾಕಂದರೆ ನಾವು ಡೈಲಿ ರೂಟ್ಸ್ ಬೇರೆ ಬೇರೆ ಥರ ಇರ್ತೀವಿ. ಭದ್ರಾ ಇದು ಬಟ್ವಾಡಿ ಇಲ್ಲಾಂದರೆ ಮಹಾಲಕ್ಷ್ಮಿ ನಗರ ಎಲ್ಲ ಕಡೆ ನಾವು ಸುತ್ತಾಡ್ತೀವಿ.
ಹ್ಞೂ
ಎಲ್ಲಿ ಇದು ಮಾಡಿದ್ರೂ ಸ್ವಲ್ಪ ನೋಡಿದ್ರೂ ಕಚ್ಚಕ್ಕೆ ಬರುತ್ತೆ.
ಹ್ಞೂ
ಸ್ವಲ್ಪ ನೀವು ಗಮನ ಕೊಟ್ಟರೆ ಏನಾದರೂ ಇದಾಗುತ್ತೆ.
ಹ್ಞೂ.
ನಾವು ಇದು ಮಾಡಿ
ನೀವು ಇದ್ರ ಬಗ್ಗೆ ಮುನ್ಸಿಪಲ್ ಅವ್ರಿಗೆ ಯಾವುದೇ ರೀತಿ ಕಂಪ್ಲೇಂಟ್ ಕೊಟ್ಟಿಲ್ಲ?
ಇಲ್ಲ, ಮುಂಚೆ ಎಲ್ಲ ಸೈನ್ಗಳು ಹಾಕಿಸಿದ್ವಿ ನಜರಾಬಾದ್ನಲ್ಲಿ.
ಹಾಂ. ಹ್ಞೂ.
ಆಮೇಲೆ ತಿರ್ಗಿ ಇವಾಗ ರಾಜೀವ್ ಗಾಂಧಿಯಲ್ಲಿ ಇದ್ದೀವಿ.
ನಜರಾಬಾದಲ್ಲ, ರಾಜೀವ್ ಗಾಂಧಿ ನಗರದಲ್ಲ? ಹಾಂ ಹಾಂ.
ನಜರಾಬಾದ್ನಲ್ಲಿಯೂ ಬಂದಿದ್ದರು. ಬಂದು ಅದು ಸೈನ್ ಎಲ್ಲ ತೊಗೊಂಡ್ರು, ಇದು ಮಾಡೋಣ ಅಂತ. ಏನು ಆ್ಯಕ್ಷನ್ ತೊಗೊಳ್ಳಿಲ್ಲ.
ಹ್ಞೂ ಹ್ಞೂ
ಅದು ಆ್ಯಕ್ಷನ್ ತೊಗೊಂಡ್ರೆ ಏನಾದರೂ ಆಗೋದಿಲ್ಲ. ಸುಮ್ಮನೆ ಸುಮ್ಮನೆ ಹೋದವರು ಸ್ಕೂಲ್ಗೆ ಮಕ್ಕಳು ಇದ್ದಾರಲ್ಲ, ಅವ್ರಿಗೆ ಕಚ್ಬಿಟ್ಟು ಏನಾದರೂ ಆಗ್ಬಿಟ್ರು ನಮಗೇನೆ ತೊಂದರೆ, ಯಾರೂ ಪರಿಹಾರಕ್ಕೆ ಬರೋಲ್ಲ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಗಮನ ಮ್ಯಾಕ್ಸಿಮಮ್ ನೀವು ನೋಡಿ ಇದು ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಓಕೆ.
ಜಾಸ್ತಿ ನಾಯಿ ಕಾಟ ಇದೆ ಇಲ್ಲಿ, ಓಡಾಡೋಕ್ಕೆ ಕೊಡ್ತಾಯಿಲ್ಲ ನಾಯಿಗಳು ಭಾಳ.
ಹ್ಞೂ ಹ್ಞೂ.
ನೋಡಿ ಮಕ್ಕಳು, ಈಗ ಮೊನ್ನೆ ದಿವಸ ನೋಡಿ ಹಿಂಗೆ ಏನಾಗಿದೆ ಇಲ್ಲಿ.
ಸ್ವಲ್ಪ ಮೇಲಕ್ಕೆ ತಗೊಳ್ಳಿ,
ಇಮ್ರಾನ್ ಯಾಂದ.
ಇಲ್ಲಿ ನೋಡಿ, ಹಾಂ
ಮೇಲಕ್ಕೆ ಕರ್ಕೊಳ್ಳಿ.
ಜರ ಉಪ್ಪರ್ ಹೋಟೆಲ್.
ನೋಡಿ, ಮೊನ್ನೆ ರೀಸೆಂಟಾಗಿ ಆಗಿರೋದು.
ಹಾಂ. ಹ್ಞೂ
ಈ ಪಾಪು ಸ್ಕೂಲ್ ಹೋಗೋಕ್ಕೆ ಬರ್ತಾಯಿದ್ದು, ಈ ಮೆಡಿಕಲ್ ಶಾಪ್ ಇಕ್ಕಿರೋದು ಅಣ್ಣ.
ಹ್ಞೂ ಹ್ಞೂ
ಸ್ಕೂಲ್ ಹೋಗೋಕ್ಕೆ ಬರ್ತಾ ಇರೋದು ನೋಡಿ ಹೆಂಗೆ ಅಟ್ಯಾಕ್ ಮಾಡಿದೆ.
ಹ್ಞೂ
ಭಾಳ ರಕ್ತ ಬಂದಿದೆ. ಹಾಸ್ಪಿಟಲ್ ಎಲ್ಲ ತೋರಿಸಿದ್ದೀವಿ ನಾವು.
ಹ್ಞೂ
ಎಲ್ಲಿ ಓಡಾಡೋಕ್ಕೆ ಕೊಡ್ತಾ ಇಲ್ಲ ನಾಯಿಗಳು.
ಹ್ಞೂ ಹ್ಞೂ
ಭಾಳ ಹಿಂಸೆ ಕೊಡ್ತಾ ಇದೆ, ಭಾಳ ತೊಂದರೆ ಆಗ್ತಾ ಇದೆ.
ಹ್ಞೂ
ಸ್ವಲ್ಪ ಜೋರಾಗಿ ಹೋದರೆ ಇನ್ನೂ ಸ್ಪೀಡಾಗಿ ಬರ್ತಾಯಿದೆ.
ಹ್ಞೂ
ಒಂದು ನಾಯಿ ಅಲ್ಲ, ಒಂದು ನಾಯಿ ಜೊತೆಯಲ್ಲಿ 10-15 ನಾಯಿ ಅಟ್ಯಾಕ್ ಮಾಡ್ತಾ ಇದೆ.
ಹ್ಞೂ ಹ್ಞೂ.
ಇಲ್ಲಿ ಉದಾ ಮಸೀದಿ ಒಂದು
ಏ, ಹುಚ್ಚಿಡ್ದಿದೆ ಅಂತೀರಾ ಅಥವಾ ಸುಮ್ಮನೆ?
ಹುಚ್ಚಿಡ್ದಿದೆ ಸರ್, ಹುಚ್ಚುನು ಹಿಡ್ದಿದೆ ನಾಯಿಗಳಿಗೆ.
ಹುಚ್ಚು ಹಿಡ್ದಿದೆ ಸರ್.
ಹಾಂ ಹಾಂ ಹಾಂ
ನಾವು ನೋಡ್ತಾ ಇದೀವಿ ಸರ್. ಆ ನಾಯಿನೂ ಕಚ್ಚಿದೆ ಅಂತ ಹೇಳ್ತಾ ಇದಾರಲ್ಲ ಸರ್, ಆ ಹುಚ್ಚು ನಾಯಿ ಒಂದು 4-5 ದಿವಸದ ಮುಂಚೆನೆ ಒಂದು ಅಮ್ಮಂಗೆ ಕಚ್ಚಿದ್ದು ಸರ್ ಲೇಡೀಸ್ಗೆ. ಆಮೇಲೆ ಈ ಮಗು ಕಚ್ಚಿತು, ಆಮೇಲೆ ಈ ಮಗುಗೆ ಅಟ್ಯಾಕ್ ಮಾಡ್ತು ಸರ್.
ಹಾಂ.
ಆ ಮಗು ಹುಚ್ಚ ಆಗ್ಬಿಟ್ಟೈತೆ ಸರ್. ಯಾರು ನೋಡಿದ್ರು ಓಡಿಸ್ಕೊಂಡ್ ಬರ್ತಾವೆ ನಾಯಿಗಳು.
Okay okay okay
ಹುಚ್ಚಾನು ಆಗ್ಬಿಟ್ಟಿದೆ ಸರ್ ನಾಯಿಗಳು. ಹೇಳ್ಬೇಕು ಅಂದ್ರೆ ಒಳ್ಳೆ ನಾಯಿ ಜೊತೆ ಹುಚ್ಚು ನಾಯಿಗಳು ಇದಾವೆ ಇಲ್ಲಿ.
okay madam, thank.